ನೀರು ಜಾಸ್ತಿ ಬಿಟ್ಟೇವಂದ್ರೆ ರೋಗ ಬರ್ತಾರೆ ಸರ್. ಸರ್ವಜ್ಞ ಹೇಳ್ಯಾನ್ರಿ, ಏನು ಹೇಳ್ಯಾನ? ಚಿನ್ನ ಕೊರಳಿಗೆ ಲೇಸು, ಮರಕ್ಕೆ ಹಣ್ಣು ಲೇಸು, ಬಿತ್ತನೆಗೆ ಮೆತ್ತನೆಯ ಮಣ್ಣ ಲೇಸಂದ ಸರ್ವಜ್ಞ ಅಂತ ಹೇಳ್ಯಾನ. ಹಂಗೆ ನಾವು ಕೃಷಿಯನ್ನು ಅರಿತು ಮಾಡ್ಬೇಕ್ರಿ. ಇದರಿಂದ ರೋಗ ಮತ್ತು ಕೀಟ ಬರೋದಿಲ್ಲ. ನಮ್ಮಲ್ಲಿ ಪಂಪೆ ಇಲ್ಲ ಸರ್, ಹೊಟ್ಟೆ ರೀ ಸರ್. ಒಂದು ನೂರು ಗಿಡ ರೀ ಸರ್ ಅಂತ ತೋರಿಸ್ತೀನಿ ರೀ.
ಹ್ಮ್.
ನಾವು ಒಂದೊಂದು ದಿನ ನಲ್ವತ್ತು ನಲ್ವತ್ತು ಚೀಲ ಕಾಯಿ ಹರಿದಿದ್ದೇವೆ ರೀ ನಮ್ಮ ಮಕ್ಕಳು. ನಾವು ಫ್ಯಾಕ್ಟ್ರಿ ಕಟ್ಟದಕ್ರೆ ಕಬ್ಬು ಹೋಗ್ತದೇನು, ಇವ್ರು ಕಬ್ಬಿನ ಗಾಣ ಮಾಡಿ ಕ ಬೆಲ್ಲ ಮಾಡಿ ಮಾರ್ಲಿಲ್ಲ ರೀ.
ಓಹೋಹೋ!
ನಾನು ನಲ್ವತ್ತು ವರ್ಷ ಕಬ್ಬಿನ ಗಾಣ ಮಾಡಿ ಬೆಲ್ಲ ಮಾರೀನಿ ಸರ್, ಒಂದು ಸಲ ಫ್ಯಾಕ್ಟ್ರಿ ಕೊಟ್ಟಿಲ್ಲ ರೀ.
ಓಹೋ!
ಅದೇನೋ ಒಂದು ಕತೆ ಹೇಳ್ತಾರೆ ರೀ, ಒಬ್ಬ ಕುರುಡ ಅಗಸಿ ಬಾಗಲ ಎಲ್ಲಿ ಅದ ಅಂತ ಕೇಳ್ದತ್ತ, ಈ ಕ್ವಾಟಿ ಗ್ವಾಡಿ ಹಿಡ್ಕೊಂಡು ಹೋಗಪ್ಪ ಬಾಗಲ್ ಸಿಗ್ತದ ಅಂತ ಹೇಳಿದ್ರತ್ತ.
ಹ್ಮ್.
ಆ ಬಾಗಲು ಬಂದಕರ ತುರುಸ್ಕೊಂಡತ್ತ, ಏನೋ ಕಡ್ದಂಗಾಗಿ ಬಾತ ನಡಿಲಿಕತ್ತಿದತ್ತ, ಬಾಗಲ್ ದಾಟನ ಮತ್ತೆ ಕ್ವಾಟಿ ಗೋಡಿನೇ ಸಿಗ್ತತ್ತ. ಹಂಗೆ ಬರೇ ಸುತ್ತ ಹಾಕೋದೇ ಆಗ್ಲಿಕತ್ತಿದ್ದು, ಬಾಗಿಲು ಸಿಗಲಿಲ್ಲ.
ಹ್ಮ್. <laughs>
ಹಂಗ ನಾವು ಏನು ಮಾಡ್ಲಕತ್ತಿದ್ದೇವು, ರಾಜು ತಾಳಿಕೋಟೆಯವ್ರು ಹೇಳ್ದಂಗ ಕೂಸಿನ ತಟ್ಲಾಗ ಮನಗಿಸಿದೆವು, ತಟ್ಟಲ್ ತುಂಬ ತಗಣ್ ತುಂಬ್ಯಾವ.
ಹಾಂ.
ಹಂಗ ನಾವು ಅರಿತು ಕೃಷಿ ಮಾಡ್ಬೇಕ್ರಿ ಸರ್. ಇದು ಮ ಈಗ ಯಾಕೆ ನಮ್ಗೆ ರೋಗ ಬರಂಗಿಲ್ಲ ಸರ್, ಈಗ ಯಾಕೆ ಖರ್ಚು ಬೀಳಂಗಿಲ್ಲ, ಯಾಕೆ ರೋಗ ಬರಂಗಿಲ್ಲ ಅಂದ್ರಿ, ನೀರು ಜಾಸ್ತಿ ಬಿಟ್ಟೇವಂದ್ರೆ ರೋಗ ಬರ್ತಾರೆ ಸರ್.
ಹೌದು. ಹ್ಮ್. ನೀರು ಜಾಸ್ತಿ ಬಿಟ್ರೆ ರೋಗ ಬರ್ತವೆ ರೀ.
ಹೌದು ರೀ.
ಹ್ಮ್, ಹ್ಮ್, ಹ್ಮ್.
ಮತ್ತು ಮಳೆ ಒಳಗೆ ತೇವಾಂಶ ರಗಡಿರ್ತದೆ ರೀ. ಆ ಟೈಮ್ದಾಗ ನೋಡಿ ಸರ್, ಈಗೆಲ್ಲ ಖಾಲಿ ಹೊಲ ಆದ್ರಿ, ಎಲ್ಲಿ ಒಂದು ಹನಿ ನೀರು ಬಿದ್ದಿಲ್ಲ.
ಹೌದು. ಹೌದು ರೀ.
ಯಾಕಾಯರೇ ಸಾಧಾರಣ ನೀರು ಬೇಡ್ತಾವೆ ಒಂದರಿ ನೋಡ್ರಿ, ಯಾವ ನೀರು ಬೇಡಂಗಿಲ್ಲ.
ಹ್ಮ್. ಹೌದು, ಹೌದು ರೀ.
ಅದ್ರದ್ದು ಸಂರಕ್ಷಣೆ ಅದು ನಿಸರ್ಗದೊಳಗೆ ತನ್ನ ತಾನು ಮಾಡ್ಕೊಳ್ಳೋದು ಕಲ್ತು ಬಿಟ್ಟದ್ರಿ ಸರ್. ಈಗ ಮಣ್ಣ ಹ್ಯೂಮಸ್ ಯುಕ್ತ ಇತ್ತಪ್ಪ ಅಂದ್ರೆ, ಹ್ಯೂಮಸ್ ಅಂದ್ರೆ ತೋರಿಸ್ತೀನಿ ಸರ್.
ಹ್ಮ್.
ಈಗ ಮಣ್ಣು ಇಲ್ಲಿ ಯಾವ್ದು ರೀ, ಆ ಮಣ್ಣ ಹಿಂಗೆ ತೆಗೆದು ತೋರ್ಸಿದ್ರೆ ಮೆತ್ತಾಗಿರ್ಬೇಕ್ರಿ.
ಹಾಂ. ಹಾಂ ರೀ. ಹಾಂ, ಹಾಂ.
ಮಳೆ ಬಂದಕ್ರ ನಿಮ್ಗೆ ತೋರ್ಸಿದ್ರೆ ಸರ್, ಈ ಸದ್ದು ಉದುರೇ ಇರ್ತದ, ನಾ ತೋರ್ಸಲಾಗಿನಿ.
ಅದ್ ಅದ್ ರೀ. ಹ್ಮ್. ಹೌದು ರೀ.
ಮಳಿ ಚಂತನ ಮಳಿ ಬರ್ತದೆ ರೀ, ಐದು ತಿಂಗಳ ಮಳೆ ಆಗ್ತದ.
ಹ್ಮ್.
ಮುಂಜಾನೆ ಅದು ನಾವು ಆ ಮಣ್ಣು ತೊಗೊಂಡು ಕಿಸಿಂದ ಹಿಂಗೆ ನೋಡ್ದೆ ಅಂದ್ರೆ ಉದುರು ಉದುರಾಗಿ ಬೀಳ್ಬೇಕು. ಕೈ ಹಚ್ಕೊಂಡ್ರೆ ಮೇಗ್ ಹತ್ತಬಾರ್ದು ರೀ, ಉಂಡಿ ಮಾಡಿದ್ರೆ ಉಂಡಿ ಆಗ್ಬಾರ್ದು ರೀ, ಅಂತ ಹಂಗೆ ಆಗ್ಬೇಕ್ರಿ.
ಹಾಂ, ಹಾಂ. ಹಂಗಿರ್ಬೇಕ್ ರೀ ಮಣ್ಣು.
ಆ ಮಣ್ಣನ್ನು ನಾವು ಸೃಷ್ಟಿ ಮಾಡ್ಬೇಕಾಯ್ತಪ್ಪ ಅಂತಂದ್ರೆ ಒಂದು ನಾಲ್ಕು ವರ್ಷ ಪಾಳೇಕರ್ ಅವ್ರು ಹೇಳ್ದಂಗೆ ಮಲ್ಚಿಂಗ್ ಮಾಡಬೇಕು, ಜೀವಾಮೃತ ಕೊಡ್ಬೇಕ್ರಿ, ವೈವಿಧ್ಯವಾದ ಮ ಬೆಳೆ ಮಾಡ್ಬೇಕ್ರಿ. ಇದ್ರೊಳಗೆ ಭಾಳ ಐತ್ರಿ ಸರ, ನುಗ್ಗಿ ಈಗಂತೂ ಆದ, ಇದ್ರೊಳಗೆ ಭಾಳ ಐತ್ರಿ, ಎಲ್ಲ ಥರ ಐತ್ರಿ.
ಹ್ಮ್.
ಚೆಂಡು ಹೂವು ಇತ್ತು, ಮೆಣಸಿನ ಗಿಡ ಇತ್ತು, ಬದ್ನೆ ಗಿಡ ಇತ್ತು, ಎಲ್ಲ ಇತ್ತು. ವೈವಿಧ್ಯಮಯ ಬೆಳೆ ಬೆಳಿಬೇಕು. ಬರೇ ತೊಗರಿ ಹಾಕೋದು, ಬರೇ ಮೆಕ್ಕೆಜೋಳ ಹಾಕೋದು, ಹಿಂಗೆ ಬರೇ ಮೆಣಸಿನ ಗಿಡ ಹಚ್ಚೋದು, ಹಾಂ ಹಲಾಸ ಆಗ್ತದೆ.
ಹ್ಮ್. ಬರೇ ಒಂದೇ ಬೆಳೆ ಹಾಕಂತ ಹೋಗ್ಬಿಟ್ರೆ ಭೂಮಿ ಎಲ್ಲ ವೇಸ್ಟ್ ಆಗ್ಬಿಡ್ತತೆ.
ಹಂಗೆ ಮಾಡಬಾರ್ದು ರೀ.
ಹ್ಮ್, ಹ್ಮ್.
ಕಬ್ಬು ಹಚ್ಚೋದು, ಬರೇ ಕಬ್ಬು ಹಚ್ಚೋದು, ಯಥಾ ಯಥೇಚ್ಛವಾಗಿ ನೀರು ಬಿಡೋದು, ಎಲ್ಲಿದರೆ ಯಾರು ಹೇಳೋಣ ತಂದು ಸರ್ಕಾರಿ ಗೊಬ್ಬರ ಹಾಕಬಾರ್ದು.
ಹ್ಮ್, ಹ್ಮ್.
ಕೆಮಿಕಲ್ಸ್ ಹಾಕೋದ್ರಿಂದ ಭೂಮಿಯ ಆರೋಗ್ಯ ಕೆಡ್ತದೆ ಸರ್. ಭೂಮಿ ಆರೋಗ್ಯ ಇತ್ತಪ್ಪ ಅಂತಂದ್ರೆ ಚಲೋ ರೀ. ಮನುಷ್ಯನ ಮನುಷ್ಯ ಸತ್ತಂದ್ರೆ ಮಣ್ಣಾಗ ಹೊಗಳ್ತಾರೆ, ನಮ್ಮ ಎಸ್ ಟಿ ಪಾಟೀಲ್ ಅವ್ರು ಹೇಳ್ತಾರೆ.
ಹೌದು ರೀ.
ಮಣ್ಣೆ ಸತ್ತಂದ್ರೆ ಎಲ್ಲಿ ಹೊಗಳೋದ್ರಿ? ಮಣ್ಣು ಸಾಯ್ಲಿಕ್ಕೆ ಬಂದದ್ರಿ ಸರ್.
ಅದೇ, ಅದೇ ರೀ.
ನಾ ಇಪ್ಪತ್ತು ವರ್ಷ ಆಯ್ತು ಇಷ್ಟು ಸರಿಯಾಗಿ ಮಾಡ್ತೀನಿ ಸರ್. ಈಗ ಜೀರೋ ಪಾಯಿಂಟ್ ನೈನ್ ಫೋರ್ ಆಗ್ಯದ ರೀ, ಒಂದೂ ಆಗಿಲ್ಲ ನಂದು.
ಹ್ಮ್, ಹ್ಮ್, ಹ್ಮ್.
ಇಪ್ಪತ್ತು ವರ್ಷ ತಪಸ್ಸರಿ ಅದ್ರಿ ಇದ್ರದ್ದು. ಎಲ್ಲಿ ರೌಂಡಪ್ ಹೊಡ್ಯಂಗಿಲ್ಲ, ಎಲ್ಲಿ ಯೂರಿಯಾ ಡಿ ಎ ಪಿ ಉಪಯೋಗ ಮಾಡಂಗಿಲ್ಲ, ಯಾವುದೂ ಕಳೆನಾಶಕ ಕೀಟನಾಶಕ ಹಾಕಂಗಿಲ್ಲ.
ಹ್ಮ್, ಹ್ಮ್, ಹ್ಮ್. ಅದೇ ರೀ. ಹಾಂ. ಹೌದು ರೀ.
ಆದ್ರೂ ಮಲ್ಚಿಂಗ್ ಮಾಡ್ತೀನಿ, ಕೃಷಿ ತ್ಯಾಜ್ಯ ವಸ್ತು ಸುಡಂಗಿಲ್ಲ. ನಮ್ಮ ಹುಡುಗರು ಇಟ್ಟು ದೊಡ್ಡವಾಗಿಯಾವ, ಐದು ಮಂದಿ ಮಕ್ಕಳು ರೀ. ನಾ ಕೃಷಿ ತ್ಯಾಜ್ಯ ವಸ್ತು ಅಂದ್ರೆ ಒಂದು ದೀಪದ ಕಡ್ಡಿ ಸಹಿತ ಸಾವಿರಾರು ಬ್ಯಾಕ್ಟೀರಿಯಾಗಳಿಗೆ ಆಹಾರ ಆತು ಅಂತೇಳಿ ಒಂದಿನ ಊರಿಗೆ ಕಾಸ್ಕೊಂಡಿಲ್ರಿ ನಾ.
ಹ್ಮ್.
ನಮ್ಮ ಅಪ್ಪ ಇದನ್ನ ದೇವರ ಹೇಳಿ ತಾಯಿ ಅಂತ ಹೇಳಿ ಪೂಜೆ ಮಾಡ್ತಾನೆ.
ಹಂಗೆ ನಾವು ಪೂಜೆ ಮಾಡ್ಬೇಕಂತೇಳಿ ನಮ್ಮ ಹುಡುಗರು ಇನ್ನೂ ತನಕ ಉರಿ ಹಚ್ಚಿ ಕಾಸ್ಕೊಂಡಿಲ್ಲ ರೀ ಯಾರು.
ಹ್ಮ್ ಹ್ಮ್.
ಒಂದೇ ದಿನ ಉರಿ ಹಚ್ಚಿ ಕಾಸ್ಕೊಳ್ಳೋದು ಬೇಕಾದಂತ ಥಂಡಿರಲ್ಲ. ನಾನು ಕೂಡನೇ ಹೇಳ್ತಾರೆ, ನನ್ಕಿಂತ ಮೊದಲೇ ಹೇಳ್ತಾರೆ ರೀ.
ಅದೇ. ಹಾಂ.
ಒಂದಿನ ನಾವು ಚ ಯಾರೂ ಜಳ ಕಾಯಿಸ್ಕೊಳಂಗಿಲ್ಲ ರೀ.
ಹ್ಮ್ ಹ್ಮ್.
ಅಂದ್ರೆ ಕೃಷಿ ತ್ಯಾಜ್ಯ ವಸ್ತು ಅಂದ್ರೆ ದೇವ್ರಿ ಅದು, ತಾಯಿ ಇದ್ದಂಗೆ, ಬಂಗಾರ ಇದ್ದಂಗೆ ರೀ.
ಅದೇ ಅದೇ ರೀ.
ನಾ ಚಿನ್ನದ ಮಹಿಮೆ ಅಂತೇಳಿ ಒಂದು ಪುಸ್ತಕ ಬರ್ದೀನಿ ಸರ್ ಇದ್ರದ್ದು.
ಹ್ಮ್. ಓಹೋ!
ಹಾಂ, ಇದು ಚಿನ್ನದ ಮಹಿಮೆ. ನಾನು ಕೃಷಿ ವಿಜ್ಞಾನಕ್ಕೆ ಹಾಂ ವಿಶ್ವವಿದ್ಯಾಲಯಕ್ಕೆ ಹೋಗಿದ್ರಿ ಸರ.
ತಾವು ಪುಸ್ತಕನೂ ಬರ್ದಿರಿ. ಹಾಂ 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 ಹಾಂ.
ವಿಶ್ವವಿದ್ಯಾಲಯಕ್ಕೆ ಹೋದಾಕರ ಅಲ್ಲಿ ಒಬ್ಬರು ಸರ್ ನನಗೆ ಆಹ್ವಾನ ಮಾಡಿದ್ರು, ಇವತ್ತೊಂದು ಜರ ನೀವು ವಿಶ್ವವಿದ್ಯಾಲಯಕ್ಕೆ ಬರ್ರಿ ಅಂತ ಹೇಳಿ. ಯಾಕ್ರಿ ಸರ್ ಅಂತ ನಿಮ್ಮ ಕೂಡ ಒಂದು ಜರ ಮಾತಾಡೋದದ ಅನಿವಾರ್ಯ ನಾನು ಹೋದ್ರಿ ಸರ್.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಹೋದಾಕರ ಏನು ಹೇಳಿದ್ರು, ನಿಮ್ಗೆ ನಾಳೆ ನಮ್ಮದು ಕೃಷಿ ಮೇಳದ, ಕೃಷಿ ಮೇಳದೊಳಗೆ ಬರದ ನಾಡಿನ ಕೃಷಿಯೊಳಗೆ ನಿಮ್ಮದೊಂದು ಏನಾದರೂ ಒಂದು ನಾವು ಮಾತಾಡ್ಲಿಕ್ಕೆ ಸಂಪನ್ಮೂಲ ವ್ಯಕ್ತಿ ಅಂತೇಳಿ ಆಯ್ಕೆ ಮಾಡಿದೆವು. ನೀವೊಂದು ಒಂದು ಪುಟದೊಳಗೆ ಸ್ವಲ್ಪ ಸಾಧಾರಣ ಒಂದೇ ಪುಟದೊಳಗೆ ಎರಡು ಕಡೆ ಆಗಟ್ಟು ಒಂದು ಲೇಖನ ಬರೆದು ಕೊಟ್ಟು ಹೋರಿ ಅಂತಂದ್ರೆ ಅವ್ರು ಕೊಟ್ಟ ಪೆನ್ನ ಅವ್ರು ಕೊಟ್ಟ ಹಾಳಿ ಮೇಲೆ ಅವಾಗಿಂದ ಅವಾಗೆ ಬರೆದು ಕೊಟ್ಟು ಬಂದೀನಿ ಸರ್. ಅದನ್ನು ಪುಸ್ತಕ ಮಾಡ್ಯಾರ ರೀ ಅವ್ರು.
ಈಗ ಕೆಲವೊಬ್ರು ಸರ್ ಇದ್ರು ನಮ್ಮ ನಾಲ್ಕು ವರ್ಷದ ಗಿಡ ಐತೆ, ನನಗೆ ಹೂ ಕೂರುವಲ್ದು, ಕಾಯಿ ಬರುವಲ್ದು, ಹೂ ಯಾಕೆ ಕೂರಲ್ಲ, ಕಾಯಿ ಯಾಕೆ ಬಿಡಲ್ರಿ, ಏನು ಪ್ರಾಬ್ಲಮ್ ಆಗಿರುತ್ತೆ ರೀ?
ಹ್ಞೂ ಸರ್. ಸರ ಈಗ ನೀವು ಮೊದಲು ಪ್ರ ಹೇಳಿದ ಪ್ರಶ್ನೆಗೆ ಇನ್ನೊಂದು ಸ್ವಲ್ಪ ವಿವರಣೆ ಕೊಡ್ತೀನಿ ರೀ.
ಹಾಂ ರೀ.
ಮಳೆಗಾಲದೊಳಗೆ ತೇವಾಂಶ ಇದ್ದೊಳಗೆ ನೀರು ಬಿಡಬಾರ್ದು ರೀ, ರೋಗ ಬರ್ತಾವೆ ರೀ. ಒಂದನೇದು ರೀ.
ಹ್ಮ್ ಹ್ಮ್ ಹ್ಮ್.
ಎರಡನೇದು ಏನಪ್ಪ ಅಂತಂದ್ರೆ ಕಲ್ಟಿವೇಶನ್ ಮಾಡಬಾರ್ದು ರೀ ಇದಕ್ಕೆ ರೀ. ಉಳುಮೆ ರಹಿತ ಕೃಷಿ ಇರ್ಬೇಕು ರೀ ಎರಡನೇದು ರೀ ಇದಕ್ಕೆ ರೀ.
ಇದಕ್ಕೆ ರೀ. ಹ್ಮ್ ಹ್ಮ್ ಹ್ಮ್.
ಮೂರನೇದು ಜೀವಾಮೃತ ಕಂಪಲ್ಸರಿ ಕೊಡ್ಬೇಕು ರೀ ಸರ. ಮಲ್ಚಿಂಗ್ ಇರ್ಬೇಕು ರೀ, ಮಲ್ಚಿಂಗ್ ಇರ್ಬೇಕು.
ಮಲ್ಚಿಂಗ್ ಇರ್ಬೇಕು ರೀ.
ಈ ಮಲ್ಚಿಂಗ್ ಕುಡೋದ್ರಿಂದ ಏನಾಗ್ತದೆ ಸರ, ದೇಶಿ ಎರೆಹುಳ ಹುಡ್ತದೆ ಸರ ಮಣ್ಣಿನೊಳಗೆ ರೀ.
ಹಾಂ ಹಾಂ ಹಾಂ. ಹಾಂ ರೀ. ಹಾಂ.
ದೇಶಿ ಎರೆಹುಳ ಏನು ಮಾಡ್ತಾರೆ ಅಂತಂದ್ರೆ ಒಂದು ದಿನಕ್ಕೆ ಪಾಳೇಕರ್ ಅವ್ರು ಹೇಳ್ತಾರೆ ರೀ, ಐದರಿಂದ ಆರು ಹೋಲಗಳನ್ನು ಮಾಡ್ತೈತೆ ರೀ ಒಂದು ದಿನಕ್ಕೆ ರೀ.
ಒಂದು ದಿನಕ್ಕೆ ರೀ.
ಹಾಂ, ಹದಿನೈದು ಫೂಟ್ ತನಕನೂ ಹೋಗಿ ಬರ್ತದೆ ಅಂತ ಹೇಳ್ತಾರೆ ಸರ್ ಅವ್ರು.
ಓಹೋ ಹೋ. ಹಾಂ ಹಾಂ ಹಾಂ.
ಮಣ್ಣು ಆಳವಾಗಿತ್ತು ಅಂದ್ರೆ ಎಷ್ಟು ಆಳವಾಗಿರ್ತದ ಅದಕ್ಕೆ ತನಗೆ ಎಷ್ಟು ಸಾಧ್ಯ ಕೊರಿಲಿಕ್ಕೆ ಸಾಧ್ಯ ಅದ ಅಷ್ಟು ಹೋಗಿ ಬಂದು ಹೋಗಿ ಬಂದು ಜಿಗ್ಜಾಗ್ದೊಳಗೆ ಹೋಗ್ತದ, ಜಿಗ್ಜಾಗ್ದೊಳಗೆ ಬರ್ತದ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ತಳಗಿನ ಪೋಷಕಾಂಶವನ್ನು ಹಿಕ್ಕಿ ಪ್ರ ಹಿಕ್ಕಿ ರೂಪದೊಳಗೆ ಮ್ಯಾಲೆ ತಂದು ಹಾಕ್ತದೆ, ಮ್ಯಾಗಿನ ಪೋಷಕಾಂಶಗಳನ್ನು ಒಳಗೆ ಒಯ್ದು ಬಿಡ್ತದೆ.
ಹಾಂ ಹಾಂ ಹಾಂ.
ತಾ ಏನು ಹೋಗಿ ಬಂದು ಮಾಡ್ತದಲ್ಲ, ಬಂದ ದಾರಿ ಒಳಗೆ ಬರಂಗಿಲ್ಲ, ಹೋದ ದಾರಿ ಒಳಗೆ ಹೋಗಂಗಿಲ್ಲ ರೀ. ಅದು ಪ್ರತಿ ಒಂದು ಸಲನೂ ಹೋಲು ಬ್ಯಾರೆನೇ ಮಾಡ್ತದೆ. ತಾ ಹೋಗೋ ಮುಂದಾಗ ಬರೋ ಮುಂದಾಗ ತನ್ನ ಮೈಯಿಂದ ಜೊಲ್ಲು ಸುರಿಸಿ ಆ ಪ್ಲಾಸ್ಟರ್ ಮಾಡ್ದಂಗೆ ಮಾಡಿ ಆ ಹೋಲ ಮುಚ್ಚಲಾರ್ದಂಗೆ ನೋಡ್ಕೋತಾರೆ ಸರ. ಆ ಮುಚ್ಚಲಾರ್ದಂಗೆ ಇದ್ದಿದ್ದಕ್ಕೆ ಗಾಳಿ ಬೆಳಕ ಆಡೋದ್ರಿಂದ ವೈಟ್ ರೂಟ್ ಬೆಳಿತಾರೆ ಸರ್. ದಷ್ಟ ಪುಟ್ಟ ಆಗ್ಬೇಕು ರೀ. ಎಡ್ಡಿತ್ತಂದ್ರೆ ಜಡ್ ಬರಂಗಿಲ್ಲ ಅಂತ ಹೇಳ್ತಾರೆ ರೀ. ಮೊದಲು ಮಣ್ಣು ಫಲವತ್ತತೆ ಆಯ್ತಪ್ಪ ಅಂತಂದ್ರೆ ಗಿಡ ಫಲವತ್ತತೆ ಬೆಳೀತಾರೆ, ಆರೋಗ್ಯಪೂರ್ಣವಾಗಿ ಬೆಳೀತಾರೆ. ಆರೋಗ್ಯಪೂರ್ಣ ಬೆಳೀತಾರೆ, ಎಡ್ಡಿತ್ತಾರೆ ಪೈಲ್ವಾನ್ರಿಗೆ ಭಾಳ ಜಡ್ ಬರಂಗಿಲ್ಲ ರೀ.
ಹೌದು ರೀ.
ಅವ್ರು ಏನಾರು ಎತ್ತಿ ಕುಸ್ತಿ ಆಡಿ ವಜ್ಜಿ ಜಗ್ಗಿ ಅದು ಬರ್ತಾವೆ ಹೊರತು ಅವ್ರಿಗೆ ಸರಿಯಾದ ಅಂಥದ್ದು ಇಂಥದ್ದು ಯಾವುದೂ ರೋಗಗಳು ಬರೋದಿಲ್ಲ ರೀ. ಹಂಗೆ ಇದಕ್ಕೆ ಸರಿಯಾದ ಕೃಷಿ ಕ್ರಮಗಳನ್ನು ಸರಿಯಾಗಿ ಮಾಡ್ದೇವಪ್ಪ ಅಂತಂದ್ರೆ ಈ ಥರ ಈ ಥರ ಹಣ್ಣು ಬಿಡ್ತದೆ ರೀ.
ಹ್ಮ್ ಹ್ಮ್. ಹ್ಮ್.
ಈ ಥರ ನೋಡಿರಿ, ಇದು ಒಂದೇ ಬೆನಿಗೆ ಹಿಂಗೆ ಎಲ್ಲ ಆಗ್ಯಾವ.
ಅದೇ ಅದೇ ರೀ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಸಣ್ಣ ಅದಾವ, ದೊಡ್ಡ ಅದಾವ ಸರ್.
ಅದೇ ಅದೇ.
ಎಲೆ ಕರಣಿ ಗಿಡದ ಎಲೆ ಎಷ್ಟು ದೊಡ್ಡ ಆಗ್ಯಾವ ರೀ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದು ಶೆಳ್ಳಿ ಎಲ್ಲಿಂದ ಬಂದದ ನೋಡ್ರಿ.
ಅದೇ ಅದೇ.
ಹಾಂ, ಇದು ಇದು ಏನು ಮೇನ್ ಕಾಂಡ ಅದಲ್ಲ ಸರ, ಮೇನ್ ಕಾಂಡಕ್ಕೆ ಸಹಿತ ಕ್ಯಾಂಕರ್ ರೋಗ ಇಲ್ರಿ.
ಹ್ಮ್. ಅದೇ ಅದೇ ರೀ. ಹ್ಮ್ ಹ್ಮ್.
ಇವೆಲ್ಲನೂ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ ನಾವು ಏನೂ ಮಾಡಬಾರ್ದು ರೀ.
ಹೇಳ್ದಲ್ರಿ ಅಗಳೆ ಆಕಳ ಹೆಂಗೆ ಕಪ್ಲಿ ಬಿಡ್ತಾರಲ್ಲ, ಅದರ ಪಾಡಿಗೆ ಅದಕ್ಕೆ ಬಿಟ್ಟೇವಂದ್ರೆ ಹಿಂಗೆ ಇರ್ತದೆ ರೀ.
ಹೌದು ಹೌದು ರೀ. ಹ್ಞೂ ಹ್ಞೂ
ನಾವೇನಾರೇ ಅಗತಿ ಮಾಡೋದು, ಅದು ಎತ್ತಿ ಮೇಡಿ ಕೊಡೋದು, ಅದಕ್ಕೆ ಹಡ್ಲಕ್ಕೆ ನೋಡೋದು, ಅದನ್ನ ಕಟ್ ಮಾಡೋದು, ಯಾರಾರೇ ಹೇಳೋಣ ಔಷಧ ತಂದು ಹೊಡೆಯೋದು, ಇನ್ ಬ್ಯಾಲೆನ್ಸ್ ಆಗ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ.
ಸಮುದ್ರದೊಳಗೆ ಏನೇ ಕಡ್ಡಿ ಕಸರ ಬಿತ್ತಪ್ಪ ಅಂತಂದ್ರೆ ಅದನ್ನ ಹೊರಗೆ ತಂದು ಒಗಿತಾರೆ ಸರ್ ಸಮುದ್ರ.
ಹೌದು, ಹರಿತಾ ತಿಳಿತಾ ಹರಿತಾ ತಿಳಿತಾ.
ಹ್ಞೂ ರೀ, ಶುದ್ಧವಾದ ನೀರನ್ನು ಇಟ್ಕೋತಾರೆ, ಉಪ್ಪರೇ ಇರಲಿ, ಸೆಯರೇ ಇರಲಿ, ಕರ್ಗರೆ ಇರಲಿ, ಬೆಳಗರೆ ಇರಲಿ.
ಹಾಂ ರೀ. ಹೌದೌದು.
ಹಂಗೆ ಈ ವಿಷಕಾರಿ ಪದಾರ್ಥಗಳನ್ನು ಇದಕ್ಕೆ ನಾವು ಸ್ಪ್ರೇ ಮಾಡಿದೆವು ಅಂದ್ರೆ ಸರ, ಅದನ್ನು ಹೊರಗೆ ಹಾಕ್ಲಿಕ್ಕೆ ನಾವು ಕೊಟ್ಟಂಥ ಎನರ್ಜಿಯನ್ನು ಉಪಯೋಗ ಮಾಡ್ತಾರೆ ಸರ. ಇದು ಆ ವಿಷವನ್ನು ಹೊರಗೆ ಹಾಕ್ಲಿಕ್ಕೆ ಉಪಯೋಗ ಮಾಡ್ತಾರೆ ನಾವು ಕೊಟ್ಟಂಥ ಶಕ್ತಿ.
ಹ್ಞೂ
ನಾವು ಬೇರ್ ಕಟ್ ಮಾಡಿದೆವು ಅಂದ್ರೆ ಅದನ್ನು ನಾವು ಸರ ಈಗ ಒಂದು ಕಚ್ಚಾ ಗಾಯಿ ಆಯಿತು, ಕೈಗೆ ಕುಡ್ಗೋಲು ಹತ್ತು, ಕೊಡ್ಲಿ ಹತ್ತು, ಏನಾರು ಬೆಡಗ್ ಹತ್ತಪ್ಪ ಅಂತಂದ್ರೆ ಅದಕ್ಕೆ ತೊಳಿಬೇಕು, ಡಾಕ್ಟ್ರ್ ಬಲ್ಯಕ್ಕೆ ಹೋಗ್ಬೇಕು, ಬ್ಯಾಂಡೇಜ್ ಮಾಡಬೇಕು, ಗುಳಿಗೆ ಔಷಧ ತೊಗೋಬೇಕು, ನಾಲ್ಕು ದಿನ ದಗದ ಬಿಡಬೇಕು, ಸಜ್ಜಕ ತುಪ್ಪ ಉಣ್ಬೇಕು, ಇದೆಲ್ಲ ಎಟ್ಟು ತುಟ್ಟಿರಿ ಸರ್ ಒಂದು ಕಚ್ಚ ಆಯ್ತು ಅಂದ್ರೆ.
ಹ್ಞೂ ಹ್ಞೂ. ಹೌದು ಹೌದು ರೀ. ಹೌದು ರೀ.
ಹಂಗೆ ನಾವು ನೂರಾರು ಸಾವಿರಾರು ಲಕ್ಷಾಂತರ ಬೇರುಗಳನ್ನೆಲ್ಲ ಹಾಟಿ ಕಿಸಿಂದ ನಾವು ಹರಿದು ನಾವು ಇದಕ್ಕೆ ಇನ್ ಬ್ಯಾಲೆನ್ಸ್ ಮಾಡಿಬಿಟ್ರೆ ಇದು ತೊಂದರೆ ಆಗೋಲ್ಲ ಸರ್.
ಹೌದು ಹೌದು ರೀ.
ಅವಾಗ ಪೋಷಕಾಂಶದ ಕೊರತೆ ಆಗ್ತದೆ ಸರ್. ನಿಸರ್ಗದೊಳಗೆ ಗಾಳಿ, ಬಿಸಿಲ, ಮಳೆ ಎಲ್ಲ ಇರ್ತದೆ ರೀ, ಅವೆಲ್ಲ ಅಟ್ಯಾಕ್ ಆಗಿಬಿಡ್ತಾವ್ರಿ. ಒಂದು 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 ಹೊಂದಾಣಿಕೆ ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ.
ನಾವು ಚಳಿ ಎತ್ತಪ್ಪ ಅಂದ್ರೆ ನಮ್ಮ ಮೈಯೊಳಗೆ ಸದ್ದಡಿ ಇತ್ತಂದ್ರೆ ಚಳಿ ಹತ್ತಂಗಿಲ್ಲ.
ಹೌದು ರೀ.
ನಾವು ವೀಕ್ ಇದ್ದೇವು ಅಂದ್ರೆ ನಡಿಗೆ ಸಾಯ್ತೇವು, ಅದು ನಡ್ಗಂಗೆ ಮಾಡಿಬಿಡ್ತೇವ್ರಿ ನಾವು.
ಹೌದು ರೀ.
ಹಂಗೆ ನಾವು ಕೃಷಿಯನ್ನು ಅರಿತು ಮಾಡ್ಬೇಕು ರೀ. ಇದರಿಂದ ರೋಗ ಮತ್ತು ಕೀಟ ಬರೋದಿಲ್ಲ. ನಮ್ಮಲ್ಲಿ ಪಂಪೇ ಇಲ್ಲ ಸರ್ ಹೊಟ್ಟೆ ರೀ. ಎಲ್ಲಾರೇ ಸ್ಪಾಟ್ ಬಿದ್ದಾವೆ ನೋಡ್ರಿ ನೀವು, ಎಣ್ಣೆ ಹೊಡೆದಿದ್ದು ಸ್ಪಾಟ್ ಬೀಳ, ಎಣ್ಣೆ ಹೊಡಿ ಅವಶ್ಯಕತೆ ಇಲ್ಲಿ ಬಂದು ನೋಡೋ ಅವಶ್ಯಕತೆನೇ ಇಲ್ಲ.
ಹ್ಞೂ. ಈ ಹಾಂ.
ನಾವು ಕಾಯಿ ಹರಿಲಿಕ್ಕೆ ಬರೋದು, ನಿಮ್ಮಂಥವ್ರು ಬಂದಾಕರ ತೋರ್ಸ್ಲಿಕ್ಕೆ ಅಟ್ಟೆ ಬರೋದ್ರಿ ಇದು.
ಹೌದು ರೀ.
ಅದಕ್ಕೆ ಇನ್ ಬ್ಯಾಲೆನ್ಸ್ ಆಗ್ತದ. ಯಾರು ಉಳುಮೆ ರಹಿತ ಕೃಷಿ ಮಾಡಬೇಕು. ಇದರಿಂದ ನಿಮ್ಮ ಸರ ನಾನು ಇದಕ್ಕೆ ಎಷ್ಟೋ ಸಲ ಸಾವಿರ ಸಲ ಕೈ ಮುಗಿತೀನಿ ಸರ, ಸಾಕಿನ ಕಾಯಿ ಆಗಬೇಡ, ಕಾಯಿ ಆಗೋದೇ ಬ್ಯಾಡ್ರಿ ಸರ.
ಹ್ಞೂ ಹ್ಞೂ
ಒಂದು ನೂರು ಗಿಡ ರೀ ಸರ್ ನಾನು ತೋರಿಸ್ತೀನಿ ರೀ.
ಹ್ಞೂ.
ನಾವು ಒಂದೊಂದು ದಿನ ನಲ್ವತ್ತು ನಲ್ವತ್ತು ಚೀಲ ಕಾಯಿ ಹರಿದಿದ್ದೇವೆ ರೀ ನಮ್ಮ ಮಕ್ಕಳು. ನಾವು ಚಂತನ ಹತ್ತು ಮಂದಿ ಕಾಯಿ ಹರಿಯೋದು, ಹೊತ್ತು ಮುಣುಗ್ ತನಕನೂ ಇನ್ನೂ ಗಿಡ ನಾಲ್ಕು ಉಳುವೆ.
ಓಹೋ ಹೋ ಹೋ. ಹ್ಞೂ ಹ್ಞೂ.
ಒಂದು ನೂರು ಗಿಡ ಇದ್ದು ಒಂದು ಹತ್ತು ಇಪ್ಪತ್ತು ಗಿಡದಾಗೆ ನಲ್ವತ್ತು ಚೀಲ ಹೊಂಡವ್ರಿ.
ಓಹೋ.
ಅವ್ರು ತಂದು ಹರಿದು ಹಾಕುತನ ನಾವು ಚಂತನ ಅವ್ರ ಕೂಡ ತಂದು ಹರಿಯೋದು ಹಾಕೋದು, ಅದನ್ನ ತಂದು ಅದನ್ನ ಗ್ರೇಡಿಂಗ್ ಮಾಡೋದು ಹೊತ್ತು ಮುಣ್ತನ ಆತಿತ್ತು ರೀ.
ಹ್ಞೂ
ಬೆಳೆ ಬೆಳೆತನ ಡಾಗ್ ಮಾಡಿದೇವ್ರಿ ಮಕ್ಳು, ಸಣ್ಣ ಮಕ್ಕಳನ್ನ ಕರ್ಕೊಂಡ್ರಿ.
ಹ್ಞೂ. ಬರ್ರಿ. ಹಾಂ ಹಾಂ.
ಹಂಗೆ ನಾವು ನೂರು ಗಿಡ ಇದ್ದ ಕರೆ ಕೈ ಮುಗ್ದಿದ್ದೇವೆ, ಇದಕ್ಕೆ ಹೂ ಆಗ್ಬೇಡ ಕಾಯಿ ಆಗ್ಬೇಡ ಅಂತ ಹೇಳಿ.
<laughs>
ಇವ್ರು ಹೊಲ ತುಂಬ ಗಿಡ ಹಚ್ಚಿ ಅದಕ್ಕೆ ತೊಂದ್ರೆ ಮಾಡಿ ತೊಂದ್ರೆ ಮಾಡಿ ತೊಂದ್ರೆ ಮಾಡಿ ಹೆಂಡ್ತಿಗೆ ಮನ್ಯಾಗ ಗಜ್ಜಿಗೊಮ್ಮೆ ತೊಂದ್ರೆ ಮಾಡಿದ್ರೆ ಹ್ಯಾಂಗೆ ಹೆಂಡ್ತಿ ನನ್ನ ಗಂಡ ತಾಳ್ರಿ ಹೇಳ್ರಿ ನೋಡೋಣ.
ಇರ್ತಾಳೆ ರೀ. <laughs>
ನಮ್ಮ ಮಕ್ಕಳು ಚಂತನ ನೀ ಅಲ್ಯಾಕೆ ಕೂತಿ ಇಲ್ಯಾಕೆ ನಿಂತಿ, ಅದ್ಯಾಕೆ ಖರ್ಚು ಮಾಡಿದಿ ಇದ್ಯಾಕೆ ಖರ್ಚು ಮಾಡಿದಿ, ಗಾಡಿ ಹಾಕ್ಬೇಕು, ಮೋಟ್ರ್ ಹಾಕ್ಬೇಕು, ಮೊಬೈಲ್ ಹಾಕ್ಬೇಕು, ತಲೆಗೆ ಎಣ್ಣೆ ಯಾಕೆ ಹಚ್ಕೊಂಡಿದ್ದಿ, ಚಪ್ಪಲ್ ಅಂತ ಹಿಂಗೆ ಕಿರಿಕಿರಿ ಮಾಡಿದ್ರೆ ಮಕ್ಳು ಇರ್ತಾವೇನ್ರಿ ನಮ್ಮ ಬೆಲ್ಯಾಕ್ರಿ. <laughs>
<laughs>
ಸುಮಾರು ಸುಳಿ ಮಗ ಅದ ನೀವು, ನಮ್ಮ ಅಪ್ಪ ಬೇಡ ಬೇಡ ಜಗತ್ತು ದೊಡ್ಡದ ನಡಿ ಹೋಗೋಣ ಅಂತ ಬಿಡ್ತಾವ್ರಿ.
<laughs> ಹೌದು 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 ರೀ.
ಹೌದತ್ರಿ ಸರ? ಅದಕ್ಕೆ ನಾವು ಅರಿತು ಕೃಷಿ ಮಾಡೋದ್ರಿಂದ ರೋಗ ಕೀಟ ಬರಂಗಿಲ್ಲ ರೀ.
ಹೂವು ಆಗು ಆತವ, ಕಾಯಿ ಆಗಂಗೆ ಆತವ. ಅದಕ್ಕೆ ಸೂಕ್ಷ್ಮ ಪರ್ಯಾವರಣ ದಕ್ಕ ಮಾರನೇಕ ಅಂತ ಹೇಳಿ ಕರಿತಾರೆ ಸರ್ ನಮ್ಮ ಕಡೆ. ಈ ಕಡೆ ಅಂದ್ರೆ ಮಹಾರಾಷ್ಟ್ರ ಸನಿ ಆಗ್ತದೆ ರೀ.
ಹಾಂ.
ಗಾಡಿ ನಿಂತಿರ್ತದೆ ಸರ, ಸ್ಟಾರ್ಟರ್ ಚಾಲು ಆಗಿರಂಗಿಲ್ಲ. ಅವಾಗ ನಾಲ್ಕು ಮಂದಿ ಕರೆದು ಗಾಡಿ ಒತ್ತಿರಿ ಅಂತ ಹೇಳ್ತಾರೆ.
ಅದ ರೀ.
ಯಾವಾಗ ನಿಂತಿರ್ತದ ಅವಾಗ ಒಂದು ತುಸು ಒತ್ತಿ ಬಿಡೋದು ಅಟ್ಟೆ ರೀ. ಅದು ನುಗ್ಗಿ ಗಿಡ ಹಾಕೋದು, ಒಟ್ಟು ಮಲ್ಚಿಂಗ್ ಮಾಡೋದು.
ಹಾಂ.
ಯಾವಾಗ ಅನಿವಾರ್ಯ ಇದ್ದಾಕರೆ ಒಂದು ಹತ್ತು ಹದಿನೈದು ನಿಮಿಷ ಅರ್ಧ ತಾಸು ನೀರು ಬಿಡೋದು.
ಹಾಂ ಹಾಂ ಹಾಂ.
ಇಷ್ಟು ಮಾಡ್ಕೋತ ಹೋದ್ರೆ ಜೀವಾಮೃತ ಕಂಪಲ್ಸರಿ ಕೊಡಬೇಕು, ಹುಳಿ ಮಜ್ಜಿಗೆ ಸ್ಪ್ರೇ ಮಾಡಬೇಕು. ಈ ಕಣೇರಿ ಅಪ್ಪ ಅವ್ರು ಹೇಳಕತ್ತಾರ ಗೋಕೃಪಾಮೃತ ಅದು ಇಂಥವೆಲ್ಲ ಮಾಡ್ಬೇಕು ರೀ.
ಹಂಗೆ ಮಾಡಿದ್ರೆ
ಬಿಟ್ಟು ನಾವು ಅಂಗಡಿಗೆ ಹೋಗಿ ಹೋಗಿ ತಂದು ಹೊಡೆದೇವಂದ್ರೆ ಆರೋಗ್ಯ ಕೆಡ್ತಾರೆ ಸರ್. ಎಷ್ಟು ದಿನ ಆತ ದಾಬಾದ ಊಟ ಮಾಡ್ತೀರಿ ಹೇಳ್ರಿ ನೋಡೋಣ.
ಅದೇ ಅದೇ ರೀ.
ಯಾವಾಗೋ ಒಂದು ಸಲ ಎಲ್ಲೋ ಪ್ರವಾಸಕ್ಕೆ ಹೋಗಿರ್ತೇವೆ, ಅನಿವಾರ್ಯ ಇರ್ತದ, ಬುತ್ತಿ ಮುಗಿದಿರ್ತದ, ಒಂದು ಸಲ ಊಟ ಮಾಡಿದ್ರೆ ನಡೀತದ.
ಅದೇ ರೀ.
ಮತ್ತೊಮ್ಮೆ ಮತ್ತೊಮ್ಮೆ ಊಟ ಮಾಡಿದ್ರೆ ಊಟ ಹೋಗೋದಿಲ್ಲ ರೀ ಅದು.
ಹೌದು ರೀ.
ಹೊಟ್ಟೆ ಎಲ್ಲ ಗುಡ್ಗುಡ ಎಲ್ಲಕತ್ತದ, ಸಂಡಾಸ್ ಬಂದಂಗೆ ಆಗ್ತದ, ಮನುಷ್ಯಾಗ ಮನ್ಸು ಸರಿ ಉಳೋದಿಲ್ಲ, ಆರೋಗ್ಯ ಕೆಡ್ತದಲ್ಲ ಸರ್, ಹಂಗೆ ಆಗ್ತದೆ ರೀ.
ಹಾಂ. ಹ್ಞೂ ಹ್ಞೂ.
ಅದಕ್ಕೆ ಕೃಷಿ ನ್ಯಾಚುರಲ್ ಫಾರ್ಮಿಂಗ್ ಮಾಡ್ಬೇಕು ರೀ, ಸರಿ ಹೊತ್ತದ ರೀ ಅದು, ಕರೆಕ್ಟ್ ಆಗ್ತದೆ.
ಹಂಗೆ ಹಂಗೆ ಮಾಡಿದ್ರೆ ನಮಗೆ ಕಾಯಿ ಉದ್ರೋದಾಗಲಿ ಹೂವು ಉದ್ರೋದಾಗ್ಲಿ ಆಗಲ್ಲ.
ಪ್ರಸನ್ನ ಮೂರ್ತಿ ಅವ್ರದ್ದು ನೀವು ನಲವತ್ತ್ಮೂರು ಎಪಿಸೋಡ್ ಯಾರು ನೋಡ್ತೀರಿ ಅವ್ರು ಎಲ್ಲರಿಗೆ ಕಾಯಿ ಭಾಳ ಆತಾವ, ಎಲ್ಲರಿಗೆ ಹೂವು ಭಾಳ ಆತಾವ, ಎಲ್ಲರೂ ಜೀವನ ಸಮೃದ್ಧಿ ಆಗ್ತದೆ ಸರ.
ಹಾಂ. ಹಾಂ ಹಾಂ.
ನಾನು ಈಗ ನಿನ್ನೆ ಒಂದು ಪಟ್ಟಿ ತೋರಿಸ್ತೀನಿ ರೀ ನಾ ರೀ.
ಹಾಂ ರೀ.
ಈಗ ಒಂದು ಸಾವಿರ ರೂಪಾಯಿಗೆ ಒಂದು ಸಾವಿರ ಕಾಯಿ ಹೋಲ್ಕತ್ತಾರ ಸರ್. ಈಗ ನಾನು ಮೂರು ಸಾವಿರ ರೂಪಾಯಿ ಕೊಟ್ಟು ಹೊಸಪೇಟದವರು ಒಂದು ನಿನ್ನೆ ಆರ್ಡ್ರ್ ಕೊಟ್ಟಾರ ನನಗೆ ರೀ.
ಓಹೋ ಹೋ.
ರಾಯಚೂರು ಸರ್ ಒಬ್ಬರು ಮೂರು ಸಾವಿರ ರೂಪಾಯಿ ಕೊಟ್ಟು ಒಂದು ಚೀಲ ಆರ್ಡ್ರ್ ಕೊಟ್ಟಾರ. ರೊಕ್ಕ ಹಾಕೇ ಬಿಟ್ಟಾರ ಸರ್, ನಾ ಬ್ಯಾಡಲ್ಲಕ್ಕ ಅಡ್ವಾನ್ಸ್ ರೊಕ್ಕ ಹಾಕ್ಸ್ಕೊಳ್ದಿಲ್ಲ ಅಂದ್ರೂ ಮೊದಲೊಮ್ಮೆ ತರಿಸ್ಕೊಂಡಾರ.
ಹ್ಞೂ ಹ್ಞೂ.
ಅವ್ರಿಗೆ ನಮ್ಮದು ಫೋನ್ಪೇ ನಂಬರ್ ಗೊತ್ತದ ಸರ, ನಾ ನಿಮ್ಗೆ ರೊಕ್ಕ ಹಾಕಿನಿ, ನಮ್ಗೆ ಚೀಲ ಕಳಿಸ್ರಿ ಒಂದು ಚೀಲ ನಿಂಬಿಕಾಯಿ. ಹಿಂಗೆ ನಮ್ಗೆ ಬೆಂಬಲ ಬೆಲೆ ಬಿಡು ಸರ್ಕಾರಕ್ಕೆ ಬಿಡ್ಲಕ್ಕೆ ಹೋಗೋದು ಅವಶ್ಯಕತೆ ಇಲ್ಲ ಸರ್, ಸ್ಟ್ರೈಕ್ ಮಾಡೋ ಅವಶ್ಯಕತೆ ಇಲ್ಲ.
ಹೌದು ರೀ.
ಕಬ್ಬಿನ ಸ ಕಬ್ಬಿನ ರೈತರಿಗೆ ನಾ ಎಲ್ಲರಿಗೂ ಹೇಳ್ತೀನಿ ಸರ, ನನಗೆ ಪ್ರಜಾ ಮತ ಒಂದು ಪ್ರಜಾವಾಣಿ ಸಂಪಾದಕರು ದಂಡಾವತಿ ಏನು ಅದಾರಲ್ರಿ, ಪದ್ಮರಾಜ್ ದಂಡಾವತಿ ಅವರು, ಈ ಹದಿನೈದು ವರ್ಷದಿಂದ ಒಮ್ಮೆ ನನಗೆ ಮುಂಜಾನೆ ನಾ ನೀವು ಮುಂಜಾನೆ ಎದ್ರಿಲ್ಲ ಆ ಟೈಮ್ದಾಗ ಹಣಕಾಸು ಮಾಡ್ಲಕತ್ತಿದ್ದ ಅವ್ರ ಫೋನ್ ಬತ್ರಿ ಸರ್ ಬೆಂಗಳೂರಿಂದ. ಯಾಕ್ರಿ ನೀವು ಹನ್ನೊಂದನೇ ಹನ್ನೆರಡನೇ ಇಸ್ವಿದ ಕೃಷಿ ಪಂಡಿತ ಪ್ರಶಸ್ತಿ ತೊಗೊಂಡಿರಿ, ನೀವು ಅಲ್ಲಿ ಕಬ್ಬಿನ ಫ್ಯಾಕ್ಟ್ರಿ ಇದ್ರದ್ದು ಸಕ್ಕರೆ ಫ್ಯಾಕ್ಟ್ರಿದು ಸ್ಟ್ರೈಕ್ ನಡೆದವ, ನಿನ್ನೆ ಒಬ್ಬ ಉರಿ ಹಚ್ಕೊಂಡು ಸತ್ತಾನ ಅಲ್ಲಿ, ನೀವು ಎಲ್ಲ ಮುಂದಾಳತ್ವ ವಹಿಸಿ ನಿಮ್ಗೆ ಗೌರ್ಮೆಂಟ್ ರೊಕ್ಕ ಕೊಟ್ಟದ ಐವತ್ತು ಸಾವಿರ ರೂಪಾಯಿ, ಕೃಷಿ ಪಂಡಿತ ಪ್ರಶಸ್ತಿ ಕೊಟ್ಟದ, ನೀವು ಅದ್ರಾಗ ಯಾಕೆ ಹೋಗಿ ಭಾಗವಹಿಸಿ, ಅವ್ರು ಯಾಕೆ ಭಾಗವಹಿಸಿಲ್ಲ ಅನ್ನೋದು ಅವ್ರಿಗೆ ಗೊತ್ತಿದ್ರಿ ಸರ್. ಆದರೂ ನನಗೆ ಕೇಳಿ ಫಸ್ಟ್ ಫೋನ್ ಮಾಡಿದ್ದೆ ಯಾವತ್ತೀರಿ, ನಾ ಬರ್ದು ಇಟ್ಟೀನಿ ರೀ ಅದು.
ಹ್ಞೂ.
ನಾ ಹೇಳಿದ್ರಿ ಅವ್ರಿಗೆ, ಸರ್ ನಮ್ಗೇನು ಕೆಲಸ ಇಲ್ಲ ಏನು ರೀ, ಅಲ್ಲಿ ಹೋಗಿ ರೋಡ್ ಮೇಲೆ ಕೂತು ಹೈವೇದ ಮೇಲೆ ಬಂದ್ ಮಾಡಿ ಹೋಗಿ ಬರೋರಿಗೆಲ್ಲ ತೊಂದ್ರೆ ಮಾಡೋದು ನ್ಯಾಷನಲೈಸ್ ವೇಸ್ಟ್ ಇಲ್ರಿ, ಗೌರ್ಮೆಂಟ್ದವರು ಪೊಲೀಸರನ್ನ ಕಳಿಸ್ಬೇಕು, ಹೋಗಿ ಬರೋರಿಗೆ ತೊಂದರೆ ಇರ್ತದೆ, ಮಕ್ಕಳ ಕೂಸುಗಳಿಗೆ ಹೈರಾಣ ಹಿಡಿತದ. ನಾವು ಹೋಗಿ ಹೊಲ ಮನೆ ಕರ ದನ ಕರ ಬಿಟ್ಟು ಕಿಸಿಂದ ಅಲ್ಲಿ ರೋಡ್ ಮೇಲೆ ಹೋಗಿ ಕುಂದಿರ್ಬೇಕು, ಉರಿ ಹಚ್ಕೊಂಡು ಸಾಯಬೇಕು, ಅವೆಲ್ಲ ಎದಕ್ಕೆ ಬೇಕಾಗ್ಯಾವ್ರಿ ಸರ? ಫ್ಯಾಕ್ಟ್ರಿ ಯಾರು ಕಟ್ಟ್ಯಾರ? ಶ್ರೀಮಂತರು ಕಟ್ಟ್ಯಾರ. ಶ್ರೀಮಂತರಿಗೇನು ಊಟ ಇಲ್ಲ ಏನ್ರಿ? ಫ್ಯಾಕ್ಟ್ರಿ ಕಟ್ಟದಕ್ರೆ ಕಬ್ಬು ಹೋಗ್ತದೇನು? ಇವ್ರು ಕಬ್ಬಿನ ಗಾಣ ಮಾಡಿ ಕ ಬೆಲ್ಲ ಮಾಡಿ ಮಾರ್ಲಿಲ್ರಿ. ನಾನು ನಲ್ವತ್ತು ವರ್ಷ ಕಬ್ಬಿನ ಗಾಣ ಮಾಡಿ ಬೆಲ್ಲ ಮಾರೀನಿ ಸರ್, ಒಂದು ಸಲ ಫ್ಯಾಕ್ಟ್ರಿ ಕೊಟ್ಟಿಲ್ಲ ರೀ.
ಓಹೋ ಹೋ ಹೋ.
ಹಾಂ, ಒಂದು ನೂರು ಟನ್ ಕಬ್ಬು ಬೆಳೆದೀನಿ ಸರ್, ನೀರು ಬಿಡ್ಲಾರ್ದೇನ ರೀ.
ನೂರು ಟನ್ ರೀ. ಹ್ಞೂ.
ಅದು ಪ ಕಾಡಾದಿ ಸರಿಗೆ ಗೊತ್ತದ, ಪಾಳೇಕರ್ ಸರಿಗೆ ಗೊತ್ತದ.
ಹ್ಞೂ.
ಸಾ ಎಷ್ಟು ಜನ ಬಂದು ನೋಡಿ ಹೋಗ್ಯಾರ, ಅದ್ರದ್ದೆಲ್ಲ ಹಿಸ್ಟ್ರಿ ಇಟ್ಟೀನಿ ಸರ್ ನಾ. ಇದು ನೀವು ಏನು ವಿಸಿಟರ್ಸ್ ಬುಕ್ ಇಟ್ಟಿನಲ್ಲ, ಕಬ್ಬಿನ ಬಗೆ ಬಗೆನೇ ಬರ್ದಾರ ಹೇಳಕ್ಕೆ ನೋಡಕತ್ರಿ.
ಹೌದು ಅದೇ ರೀ. ಹ್ಞೂ ಹ್ಞೂ.
ಈಗ ವಯರ್ದಾಗ ಹೋಗಿ ಮ್ಯಾಲ ಹೋಗಿತ್ರಿ ಸರ್, ನೀರು ಬಿಟ್ಟಿದ್ದಿಲ್ಲ ರೀ ಕಂಬಿಗೆ, ನಾ ಕಂಬದ ಮ್ಯಾಲ ಹೋಗಿತ್ತು ಕಬ್ಬ.
ಓಹೋ ಹ್ಞೂ.
ಮಣ್ಣಿನೊಳಗೆ ಹ್ಯೂಮಸ್ ಕ್ರಿಯೇಟ್ ಆಯ್ತಪ್ಪ ಅಂತಂದ್ರೆ ವಾತಾವರಣದೊಳಗೆ ಒಂದು ಬ ಒಂದು ಕಿಲೋ ಮಣ್ಣು ರೀ, ಮೆತ್ತನ ಮಣ್ಣು.
ಹ್ಞೂ.
ಸರ್ವಜ್ಞ ಹೇಳ್ಯಾನ್ರಿ, ಏನು ಹೇಳ್ಯಾನ? ಚಿನ್ನ ಕೊರಳಿಗೆ ಲೇಸು, ಮರಕ್ಕೆ ಹಣ್ಣು ಲೇಸು, ಬಿತ್ತನೆಗೆ ಮೆತ್ತನೆಯ ಮಣ್ಣ ಲೇಸೆಂದ ಸರ್ವಜ್ಞ ಅಂತ ಹೇಳ್ಯಾನ.
ಓಹೋ ಹಾಂ.
ಮೆತ್ತಗನ ಮಣ್ಣು ನಮ್ಗೆ ಯಾವಾಗ ಹ್ಯೂಮಸ್ ಕ್ರಿಯೇಟ್ ಆತಲ್ರಿ, ಒಂದು ಬ ಒಂದು ಮುಟ್ಟಿಗೆ ಮಣ್ಣು, ಒಂದು ಬಗಸಿ ಮಣ್ಣು, ಒಂದು ಕಿಲೋ ಮಣ್ಣು ಅಂತ ಹೇಳಿ ಸರ್.
ಹ್ಞೂ.
ಒಂದು ಕಿಲೋ ಮಣ್ಣು ದಿನ ವಾತಾವರಣದೊಳಗಿಂದ ಆರು ಲೀಟರ್ ನೀರು ಶೇಖರಣೆ ಮಾಡ್ತದೆ ರೀ.
ದಿನ ರೀ.
ಹ್ಞೂ ರೀ, ಇದಕ್ಕೆ ನೂರು ಲೀಟರ್ ನೀರು ಬೇಕಾಗ್ಯದ ನಮ್ಗೆ.
ಹ್ಞೂ.
ಹದಿನಾರು ಕಿಲೋ ಮಣ್ಣು ಮೆತ್ತಗಂದಿತ್ತಂದ್ರೆ ಸಾಕ್ರಿ, ದಿನ ನೂರು ಲೀಟರ್ ನೀರು ಡಿಪಾಸಿಟ್ ಆಗ್ತದೆ ರೀ ವಾತಾವರಣದೊಳಗೆ. ಎಂಥ ನೀರು ರೀ, ದೇವ್ರು ಕೊಟ್ಟಂಥ ನೀರು.
ಹ್ಞೂ. ದೇವ್ರು ಕೊಟ್ಟ ನೀರು.
ಎಲ್ಲೆರೆ ಲವಣಯುಕ್ತವಾದಂಥದ್ದು, ಬೋರಿನು ಬಾಯಿದು ಸವಳನು ಸೋಡಿಯಂ ನೀರು ಅಲ್ರಿ, ಪ್ಯೂವರ್ ನೀರು, ಬಿಸ್ಲೇರಿನೂ ಅಲ್ರಿ, ಮಳೆ ನೀರಿನಕ್ಕಿಂತ ಶ್ರೇಷ್ಠವಾದ ನೀರು ಶೇಖರಣೆ ಆಗ್ತದೆ ರೀ.
ಹ್ಞೂ. ಹ್ಞೂ ಹ್ಞೂ.
ಅಂಥ ಶೇಖರಣೆ ಆಗ್ತದಂತೇಳಿ ಏನು ಇಂಥ ಗಿಡ ಹಿಂಗಾದ್ರಿ ಸರ್. ಇದು ಅದ್ಭುತ ವಿಜ್ಞಾನ ಅದ್ರಿ ಸರ್.
<laughs> ಅದೇ ಅದೇ ರೀ.
ಪಾಳ್ಯಕರ ಅವ್ರದ್ದು ಯಾರೇ ಪಾಳ್ಯಕರ ಅವ್ರಿಗೆ ಹೊಲ ಇಲ್ಲ, ಅವ್ರು ಹೇಳೋದು ತಪ್ಪದ ಅಂದವ್ರು ನಾನು ಹೊಲಕ್ಕೆ ಬರ್ಲಿ ಸರ, ನಾ ಸಾಲಿ ಕಲೀಲಾರ ನಾವು ಇದನ್ನಂದ್ರು ಮಾಡಿ ತೋರ್ಸೀನಿ ನೋಡಿ.
ಹಾಂ, ಬರ್ರಿ. ಹಾಂ. ಹಾಂ. ಅದ ರೀ. ಹಾಂ.
ನಮ್ಮಲ್ಲಿ ನಾಡೋಜ ಪ್ರಶಸ್ತಿ ಪಡೆದವರು ಅವ್ರು ನಮಗೆ ಭಾಳ ಪೂಜ್ಯರು, ನಮ್ಮ ಎಲ್ ನಾರಾಯಣ ರೆಡ್ಡಿ ಅವರು ನಮ್ಮ ಹೊಲಕ್ಕೆ ಬಂದಾರಿ ಸರ್.
ಹಾಂ ರೀ. ಹಾಂ ಹಾಂ.
ಅವರು ಅವ್ರು ಬಂದಾಕರ ಬಂದು ಒಬ್ಬರೇ ಬಂದಿಲ್ಲ ಸರ, ನಾಲ್ಕು ಬಸ್ ತೊಗೊಂಡು ಇಲ್ಲಿ ಸಂಗಮ ಅಂತೇಳಿ ಒಂದು ಒಂದು ಕಾರ್ಯಕ್ರಮ ಮಾಡಿದ್ರಿ ಯತ್ನಾಳ್ ಗೌಡ್ರಿ, ಭಾರತ ವಿಕಾಸ ಸಂಗಮ ಅಂತ ಹೇಳಿ.
ಹಾಂ. ಹಾಂ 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 ಹಾಂ. ಹಾಂ ಹಾಂ ಹಾಂ.
ಆ ಭಾರತ ವಿಕಾಸ ಸಂಗಮದೊಳಗೆ ನಾನು ಹೋಗಿದ್ದೆ ಸರ.
ಹಾಂ ಹಾಂ ಹಾಂ.
ನಾ ಮಾತಾಡಿದ್ದು, ನಾ ಎಲ್ಲಾರ ಹೋದಂದ್ರೆ ಒಂದು ಒಂದು ಐವತ್ತರ ನೂರ ನಿಂಬಿಕಾಯಿ ಒಯ್ತೀನಿ ಸರ, ಕಿಸೆದಾಗರೆ ಒಂದು ನಾಲ್ಕೈದು ಒಯ್ತೀನಿ, ಹಾಗೆ ಹೊಟ್ಟೆ ಹೋಗಲ್ಲ ಸರ್.
ಹ್ಞೂ.
ನಾವು ಮನೆ ಬಿಟ್ಟು ಹೋಗೋ ಮುಂದಾಗ ನಾಲ್ಕು ನಿಂಬಿಕಾಯಿ ತೊಗೊಂಡು ಹೋಗ್ತೀನಿ ರೀ.
ಹಾಂ ಹಾಂ.
ಅಲ್ಲಿ ಹೋದಕರ ಆ ನಿಂಬಿಕಾಯಿ ತೋರ್ಸದ್ರಿ, ನಾ ಒಂದು ಎರಡು ಮಾತು ಮಾತಾಡ್ದ್ರಿ, ನಾಳೆಗೆ ಎಲ್ಲಿ ಹೋಗೋದು ಬೇಡ, ನಾವೆಲ್ಲರೂ ರಾಜಣ್ಣನ ತೋಟಕ್ಕೆ ಹೋಗೋಣ ಅಂತೇಳಿ ಬಂದ್ರಿ ಸರ.
ಹ್ಞೂ ಹ್ಞೂ.
ನಮ್ಮ ಹೊಲ್ದಾಗಿನೂ ಅವತ್ತು ಸಾಧಾರಣ ಒಂದು ಇಪ್ಪತ್ತೈದು ಸಾವಿರ ರೂಪಾಯ್ದು ಬೀಜ, ಉಳ್ಳಾಗಡ್ಡಿ ಇಂಥವು ನಮಗೆ ಬೇಕಾಗಿದ್ದು ನಿಂಬಿಕಾಯಿ ಒಯ್ದಾರೆ ಸರ್ ಅವ್ರು ಬಂದವರೆಲ್ಲ.
ಓಹೋ ಹೋ.
ಮಧ್ಯಪ್ರದೇಶ, ಗುಜರಾತ, ರಾಜಸ್ಥಾನದವ್ರು ಸಹಿತ ಬಂದಿದ್ರಿ ಸರ್ ಅವರೆಲ್ಲ.
ಹ್ಞೂ ಹ್ಞೂ.
ಅವಾಗ ಎಲ್ ನಾರಾಯಣ ರೆಡ್ಡಿ ಅವ್ರ ಮುಖಾಂತರ ಎ ಎಸ್ ಪಾಟೀಲ್ ಸರ್ ಅಂತ ವಿ ಸಿ ಅವ್ರು ಇದ್ರಿ, ಅವರು ಮುಂದಾಳತ್ವದೊಳಗೆ ಬಂದಿದ್ದರು. ಅವೆಲ್ಲ ಫೋಟೋ ಅದಾವ್ರಿ ಸರ್, ನಾನು ಬರ್ಲಾಕ ನಿಮ್ಗೆ ತೋರಿಸ್ತೀನಿ.
ಹಾಂ.
ಅವರೆಲ್ಲರೂ ಫೋ ನಿಂತಿದ್ದು, ಅವರೆಲ್ಲರೂ ಎಲ್ಲ ಅಬ್ಸರ್ವ್ ಮಾಡಿದ್ದು ನೋಡ್ರಿ ನೀವು.
ಹ್ಞೂ.
ಅವರೆಲ್ಲ ಬಂದಕ್ರ ಅಂದರು, ನಿಮ್ಮ ಪಾಳ್ಯಕರ್ನ ಹೊಲ ಇಲ್ಲ, ಅವ ಬರೇ ಹೆಂಡಿ ಸೆಗಣಿ ಅಂತ ಹೇಳ್ತಾನೆ, ಅದು ಅಟ್ಟೆ ಮಾಡಿದ್ರೆ ಬೆಳೆಯಂಗಿಲ್ಲ ಅಂತ ಹೇಳಿ ತಿಳ್ಕೊಂಡಿದ್ದೆವು, ನೀ ಮಾಡಿ ತೋರಿಸಿದ್ಯಲ್ಲಪ್ಪ, ನೀ ಶ್ರೇಷ್ಠ ಅಂದು ಹೋದ್ರಿ ಸರ್ ಅವ್ರು ನಮಗೆ.
ಹಾಂ. ಅದೇ. ಹಾಂ ಹಾಂ ಹಾಂ.
ಈ ಬ್ರಾಜಿಲ್ದವ್ರು ಬಂದಿದ್ರು ಸರ್ ಈ ಎರಡು ವರ್ಷದಿಂದ, ಹತ್ತು ಮಂದಿ ಫೋಟೋ ಇಟ್ಟಿನ ತೋರಿಸ್ತೀನಿ ರೀ ನಿಮ್ಗೆ ರೀ.
ಬ್ರೆಜಿಲ್ದವ್ರು ರೀ. ಹಾಂ ಹಾಂ. ಹಾಂ.
ಅವ ಬ್ರಾಜಿಲ್ದ ಹಿರಿಯ ವಿಜ್ಞಾನಿ ಒಬ್ಬ ನನ್ಕಿಂತ ವಯಸ್ಸು ಜಾಸ್ತಿ ಆದವ, ನಾನು ಹಿಂಗೆ ಬಂದು ಅಪ್ಕೊಂಡು ಇದ್ರ ನಿನ್ನಂಗಿರ ಅವ್ರ ಭಾಷೆ ನನಗೆ ತಿಳಿತಿಲ್ಲ ಸರ. ಅವ್ರು ವಾರ್ಧಾದಿಂದ ಕನ್ನಡ ಟ್ರಾನ್ಸ್ಲೇಷನ್ ಮಾಡೋರ್ನ ಕರ್ಕೊಂಡು ಬಂದಿದ್ರು ಅವರು, ಮತ್ತು ರೈತ ಸಂಘದವ್ರು ಒಬ್ರು ಮುಖಂಡರು ಬಂದಿದ್ರು ಇಲ್ಲಿ.
ಹ್ಞೂ.
ಅವರೆಲ್ಲ ನಮ್ಗೆ ಹೇಳ್ತಿದ್ರು, ಅವ್ರಿಗೆ ನಮ್ಗೆ ಇಂಗ್ಲೀಷ್ನಾಗ ಕನ್ನಡದಾಗ ಹೇಳ್ತಿದ್ರು, ಇದ್ರ ನಿನ್ನಂಗೆ ಕೃಷಿ ಮಾಡಬೇಕು, ಇಲ್ಲಿ ಕೃಷಿ ಮಾಡಬಾರ್ದು ಅಂತ ಹೇಳಿ ನನಗೆ ಅಪ್ಕೊಂಡು ಬೆಲ್ಲ ಕೊಟ್ಟು ಹೋಗ್ಯಾನ ಸರ್ ಅವ.
<laughs>
ಬ್ರಾಜಿಲ್ದ ವಿಜ್ಞಾನಿ ರೀ. ಹತ್ತು ಮಂದಿ ಬಂದಿದ್ರಿ.
ಹಾಂ ರೀ.
ಸರ್. ಮಣ್ಣು ಪರೀಕ್ಷೆ ಮಾಡೋದು, ತಪ್ಪಲ ಪರೀಕ್ಷೆ ಮಾಡೋದು, ಲ್ಯಾಬ್ರೇಟ್ರಿ ಒಯ್ತು ಬಂದಿದ್ರಿ ರೀ ಅವ್ರು. ನಾ ಹೆಚ್ಚಿಗೆ ತನ್ನ ಬಣ್ಣಿಸಬೇಡ, ಇದ್ರ ಹೊಳೆಯಲು ಬೇಡ ಅಂತ ಹೇಳೋದಿಲ್ರಿ.
ಓಹೋ!
ರೈತರಿಗೆ ಒಂದು ಸು ಗೊತ್ತಾಗಲಿ ಅನ್ನೋ ಸಂಬಂಧ ನಿಮ್ಮ ಮುಂದೆ ಇದೆಲ್ಲ ವಿವರಣೆ ಕೊಡೋದು.
ಹೌದು ರೀ.
ಇಷ್ಟೆಲ್ಲ ಒದರ್ಕೊಳ್ಳೋ ಅವಶ್ಯಕತೆ ಇಲ್ಲ ಸರ್. ಪಾಳೇಕರ್ ಅವರ ಕೃಷಿಯನ್ನು ನೀವು ಕಲೀರಿ, ನನ್ನಂಗೆ ನೀವು ಮಕ್ಕಳನ್ನ ಮನ್ಯಾಗ ಇಟ್ಕೋರಿ, ಸಾಲಿ ಕಲಿಸಬೇಡ್ರಿ. ಭಾಳ ಸಾಲಿ ಕಲಿಸಿದ್ರು M A P H D ಬೇಕಾದ್ ಮಾಡಿ ಅಗ್ರಿ ಕಲಿಸ್ರಿ, ಮನ್ಯಾಗ ಇಟ್ಕೋರಿ ಮಕ್ಕಳನ್ನ, ಹೊರಗೆ ಕಳಿಸ್ಬೇಡ್ರಿ ನೌಕರಿಗೆ. ನೌಕರಿ ಕಳ್ಸಿದ್ರೆ ಅವ್ರ ಹೆಂಡ್ರಿಗೆ ಸಾಹೇಬ್ರ ಆತಾರ, ಮನ್ಯಾಗ ಇಟ್ಕೊಂಡ್ರೆ ನಮಗೆ ಸಾಹೇಬ್ರ ಆತಾರ. ನನ್ನ ಮಕ್ಳು ಅಲ್ಲಿ ಯಾರು ಅಂತ ಹೇಳಿ ನಿಮ್ಮ ಕೂಡ ಚಂದಾಗಿ ಮಾತಾಡ್ಲಕತ್ತೀನಿ ರೀ. ಅವ್ರು ಇದ್ದಿಲ್ಲಪ್ಪ ಅಂದ್ರೆ ನಾ ಅಲ್ಲಿ ಓಡಾಡ್ಬೇಕಾಗ್ತೈತಿ ರೀ. ಅಲ್ಲಿ ಹತ್ತು ಮಂದಿ ಬಂದಾರ ರೀ ಈಗ.
ಹೌದು ರೀ.
ಮತ್ತು ಮುಂಜಾನೆ ನೋಡ್ರಿ ಸರ್, ಎಷ್ಟು ಮಂದಿ ಬಂದ್ರಿ ಈಗ ರೀ, ನಾಲ್ಕೈದು ಮಂದಿ ಬಂದ್ರೆ ಹಿಂಗೆ ರಾತ್ರಿ ಆಗೋ ತನಕನೂ ಮಂದಿ ಬರ್ತಾರೆ ರೀ, ಎಲ್ಲೆಲ್ಲಿಯವರು ಬರ್ತಾರೆ.
ಹೌದು ಹೌದು ರೀ. ನಾಲ್ಕೈದು ಮಂದಿ. ಹ್ಞೂ.
ಬಂದವ್ರಿಗೆ ಎರಡು ಮಾತು ಹೇಳಬೇಕಾಗ್ತದ, ತೋರ್ಸೇಬೇಕಾಗ್ತದ. ನಾವು ನೆಗ್ಲೆಕ್ಟ್ ಮಾಡಿ ಬಂದಾರ ಹೋಲಿ ಬಿಡು ಅಂತ ಹೇಳಿ ಬಿಡ್ಲಕ್ಕೆ ಬರೋದಿಲ್ಲ ರೀ.
ಹೌದು.
ನಾವು ಎಲ್ಲರಿಗೂ ಮಾನ್ಯತೆ ಮಾಡೇಬೇಕಾಗ್ಯದ್ರಿ ಸರ್.
ಹ್ಞೂ. ಹೌದು ಹೌದು ರೀ.
ಪಾಳೇಕರ ಅವರು ಕೃಷಿಗೆ ಹೋಗಿದ್ರಿ ಸರ್. ನಾ ಹೋದಾಕರ ಬಂದು ಕಡ್ಲಿ ಹಾಕಿದ್ರಿ ಸರ್.
ಹ್ಞೂ.
ಆ ವರ್ಷನ ನಾ ಪೂರ್ಣ ನಂಬಿ ಬಿಟ್ರಿ. ನಾ ನಾ ನಾಲ್ಕುನೂರು ಐನೂರು ಚೀಲಗಟ್ಲೆ ಗೊಬ್ಬರ ತಂದು ಈ ಭೂಮಿಗೆ ನಾ ಎಷ್ಟು ವಿಷ ಹಾಕಿನಿ ಅಂದ್ರೆ ನನ್ನಷ್ಟು ಪಾಪಿನೇ ಯಾವನು ಅಲ್ರಿ.
ಹ್ಞೂ.
ಅಷ್ಟು ರಾಸಾಯನಿಕ ಉಣಿಸಿ ಟ್ಯಾಕ್ಟರ್ ನಡಿಲಾರ್ದಂಗೆ, ಕಸದವ್ರು ಕಸ ತೆಗಿಲಾರ್ದಂಗೆ ನೆಲ ಕಲ್ಲು ಆಗಿ ಹೋಗಿತ್ರಿ ನಂದ್ರಿ.
ಹ್ಞೂ.
ಅಂಥದನ್ನು ಹಿಂಗೆ ಮಾಡೀನಿ ಸರ್. ಇವತ್ತು ನಾ ಕೈಲಿ ತೆಗೆದ್ರೂ ಒಂದು ನಾವು ಹೋಗಟ್ರ ಮಣ್ಣು ಬರ್ತದೆ ಇವತ್ತು ರೀ. ಅದಕ್ಕೆ ನಂಬಿದ್ದರಿ ಬಂದ್ ರೂಪ್ಲೆ ಕಡ್ಲಿ ಹಾಕಿದ್ರಿ ಸರ್. ನಾನು ನಾಲ್ಕು ಎಕರೆ ಕಡ್ಲಿ ಹಾಕಿ ಹೊಟ್ಟೆ ಔಷಧ ಹೊಡಿಲಿಲ್ಲ, ಹೊಟ್ಟೆ ಗೊಬ್ಬರ ಬಿತ್ತಲಿಲ್ಲ, ಕಡ್ಲಿ ಅದ್ಭುತ ಬೆಳೀತು.
ಹ್ಞೂ.
ಬಜಾರ್ದೊಳಗೆ ನಂಬರ್ ಒಂದು ಮಾರ್ತ್ರಿ ಸರ. ಒಂಬತ್ತು ಸಾವಿರ ರೂಪಾಯಿ ಬಂದು ರೀ. ಅವಾಗ ಒಂಬತ್ತು ಸಾವಿರ ರೂಪಾಯಿಗೆ ಒಂದು ತೊಲಿ ಬಂಗಾರ ಇತ್ತು ರೀ.
ಹ್ಞೂ.
ಅವಾಗ ಒಂಬತ್ತು ಸಾವಿರ ರೂಪಾಯ್ದು ಒಂದು ತೊಲಿ ಬಂಗಾರ ತೊಗೊಂಡು ಏಳನೇ ಇಸ್ವಿ ಒಳಗೆ ಮತ್ತೆ ಆ ಬಂಗಾರ ತೊಗೊಂಡು ಕಿಸಿಂದ ಮತ್ತೆ ಕೂಡಲ ಸಂಗಮಕ್ಕೆ ಕಾರ್ಯಾಗಾರಕ್ಕೆ ಹೋದ್ರಿ.
ಹಾಂ.
ಹೋದಾಕರ ಇಲ್ಲಿ ಗಂಗಾಧರ ಚಿಂಚೋಳಿ ಅವರು, ಕುಂಬಳ ಸರು, ಮುನ್ನಾದನಿ ನಾಡಗೌಡರು ಎಲ್ಲರೂ ಇದ್ದರು.
ಹ್ಞೂ.
ಅವ್ರು ಇದ್ದಕರ ನಾ ಅವ್ರಿಗೆ ಒಂದು ವಿಷಯ ಹೇಳ್ದೆ. ಪಾಳೇಕರ ಅವ್ರ ಕೃಷಿ ಕಲಿತು ನಾ ಹೋಗಿ ಕಡ್ಲಿ ಬೆಳೆದೀನಿ, ಕಬ್ಬು ಹಚ್ಚಿನಿ, ನಿಂಬೆ ಗಿಡ ಹಚ್ಚಿನಿ, ಐವತ್ತು ಥರದ ಕಾಳು ಬೆಳೆದೀನಿ, ನೆಲ್ಲ ನವಣಿ ಅಕ್ಕಿ ಗೋಧಿ ಎಲ್ಲನೂ ಬೆಳೆದೀನಿ, ತರಕಾರಿಗಳನ್ನು ಬೆಳೆದೀನಿ, ದ್ವಿದಳ ಧಾನ್ಯಗಳನ್ನು ಬೆಳೆದೀನಿ, ಎಲ್ಲನೂ ಸಂಪೂರ್ಣ ಭಾರಿ ಬೆಳೆಸ್ತು ಬೆಳೆದವ. ಕಡ್ಲಿ ಹಾಕಿದ್ದು ನಾವು ಬಜಾರ್ದಾಗ ಒಂದು ನಂಬರ್ ಆಗ್ಯದ, ಎಣ್ಣೆ ಹೊಡಿಲಾರ್ದೆ ರಾಶಿ ಮಾಡೀನಿ, ಒಂದೇ ಕೀಡಿ ಆಗಿಲ್ಲ ನಮ್ಮಲ್ಲಿ ಅಂತ ಹೇಳಿದ್ರಿ. ನಾ ಅಗ್ನಿ ಅಸ್ತ್ರ ಹೊಡೆದಿನಿ, ದಸ್ಪರ್ಣಿ ಹೊಡೆದಿನಿ, ಜೀವಾಮೃತ ಬಿತ್ತೀನಿ ಅಂತ ಹೇಳ್ದೆ.
ಹ್ಞೂ. ಹ್ಞೂ ಹ್ಞೂ.
ಅವಾಗ ಅವ್ರು ಏನು ಕರೆದ್ರು, ಯಾಕಾಗಲ್ಲಕ್ಕ ಕುಂದ್ರಿ ಅಂತ ಹೇಳಿದ್ರು.
ಹ್ಞೂ.
ಕುಂದ್ರ ನಾನು ಕೂತ್ರಿ. ಮೂರನೇ ದಿನ ನನಗೊಬ್ಬ ಅಮಿತಾಬ್ ಬಚ್ಚನ್ ಬಂದಾನ ಇಲ್ಲಿ ಒಬ್ಬ, ಹೋದ ವರ್ಷ ಕಲ್ತು ಹೋದವ, ಅವನ ಬಾಯಿಯಿಂದ ನೀವು ಎರಡು ಮಾತು ಕೇಳ್ಬೇಕಂತ ಹೇಳಿ ನನಗೆ ಎಳ್ಕೊಂಡು ಒಯ್ದು ಮ್ಯಾಗ ನಿಂದ್ರ ಸರ್. ಒಟ್ಟ ಮಾತು ಬರಲಿಲ್ಲ, ಕಾಲು ನಡುಗೋದು ಬಾಯಿ ಒಣಗೋದು ಮಾಡ್ತೀರಿ ಸರ್.
<laughs>
ಕಡಿಕ್ ನನಗೆ ತಳಗಿಳಿಸಿ ಬಂದು ಗಂಗಾಧರ ಅಣ್ಣವ್ರು ಕೇಳಿದ್ರು, ನೀ ಏನೋ ನಿನ್ನೆ ಬಂಗಾರ ತಂದಿನಿ ಅಂತ ಹೇಳಿದಿ, ಪಾಳೇಕರ್ ಅವ್ರಿಗೆ ಕೊಡು ಅಂತ ಹೇಳಿದ್ರು. ಮತ್ತು ಮ್ಯಾಲೆ ಕರ್ಕೊಂಡು ಹೋದ್ರು, ಅದು ತೊಗೊಂಡಿದ್ದ ಅದನ್ನ ಕುಡ್ಲಕ್ಕೆ ಪಾಳೇಕರ್ ಅವ್ರ ಬಲ್ಯಕ್ಕೆ ಹೋದ್ರೆ ಏನು ಹೇಳಿದ್ರು, ನಿನ್ನ ಬಂಗಾರ ಬೇಡ, ನಿಂದು ಒಂದು ನೇಪ್ಸ ರೊಕ್ಕ ಬೇಡ, ನೀ ಎಷ್ಟೇ ಸಮಸ್ಯೆದಾಗಿದ್ರು ಬಂದವ್ರಿಗೆ ಈ ವಿಜ್ಞಾನವನ್ನು ಹೇಳು, ಅದೇ ಬಂಗಾರ ನನಗೆ ಅಂತ ಹೇಳ್ಯಾರಿ. ಹಗಲ ರಾತ್ರಿ ಬಂದವ್ರಿಗೆ ಬೇಸರ ಮಾಡ್ಕೊಳ್ಳೋದು ಸರ್ ನಾವು ಹೊಟ್ಟೆ ರೀ.
ಹ್ಞೂ.
ಅದು ಬಂಗಾರ ಇದೇನು ನಿಮ್ಮ ಕ್ರೆಡಿಟ್ ಒಟ್ಟು ಪಾಳೇಕರ್ ಅವ್ರಿಗೆ ಹೋಗ್ಬೇಕ್ರಿ ಅದು.
ಹೌದು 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 ರೀ.
ಅದಕ್ಕೆ ಈ ವಿಜ್ಞಾನ ಭಾಳ ದೊಡ್ಡದ್ರಿ ಸರ್.
ಹಾಂ ಹಾಂ.
ಭಾಳ ಹೇಳೋದ್ರಾಗೂ ಅರ್ಥ ಇಲ್ಲ. ಚಹಾ ಕಪ್ ತುಂಬೋದ್ರೊಳಗೆ ಚಹಾ ಹಾಕಿದೆ ಅಂದ್ರೆ ಚಂದ ಕಾಣಿಸೋದಿಲ್ಲ.
<laughs>
ಅದಕ್ಕೆ ಈ ಕೃಷಿಯನ್ನು ನಂಬಿ ಕೆಟ್ಟವರಿಲ್ಲ, ನಂಬಿ ಕರೆದಡೆ ಓಯನ್ನನೇ ಶಿವನು ಅಂದಾರ. ಅದಕ್ಕೆ ಭಾಳ ಅದ್ಭುತವಾದ ವಿಜ್ಞಾನದ ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸುವಂಥ ಕೃಷಿ ಅದ್ರಿ. ಮಣ್ಣು ಕೆಡಂಗಿಲ್ಲ, ಗಾಳಿ ಕೆಡಂಗಿಲ್ಲ, ನೀರು ಕೆಡಂಗಿಲ್ಲ, ಪರಿಸರ ಕೆಡಂಗಿಲ್ಲ, ಮನುಷ್ಯರ ಆರೋಗ್ಯ ಕೆಡಂಗಿಲ್ಲ.
ಹ್ಮ್ ಹ್ಮ್
ಇದನ್ನು ಮನದಾಗ ಇಟ್ಕೊಂಡು ಎಲ್ಲರೂ ತಮ್ಮ ಮಕ್ಕಳನ್ನ ತಮ್ಮ ಮನ್ಯಾಗ ಇಟ್ಕೊಂಡು ಕೃಷಿ ಮಾಡ್ರಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ ರೀ.
ಧನ್ಯವಾದ ಸರ್.
<laughs> ಸಾವಯವ ಎಲ್ಲ ಮಾಡಿದೆವು, ನೈಸರ್ಗಿಕ ಮಾಡಿದೇವು ಅಂದ್ರೆ ರೀ, ಅಚ್ಚಿ ಕಡೆಯವ್ರ ಹೊಲ್ದಾನ ನೀರು ಬಂದ್ರೆ ನಮ್ದೆಲ್ಲ ಕೆಡ್ತದ್ರಿ ಸರ್.
ಹ್ಮ್
ನೀರು ಹತ್ತಪ್ಪ ಅಂತಂದ್ರೆ ಬೆಳಿ ಬಾಧ ಆಗ್ಬಿಡ್ತದೆ ರೀ.
ಹ್ಮ್
ಇದನ್ನ ಹಾಕದೆವು ದೇಶಿ ಏರಿಯೊಳಗೆ ತಿರುಗಾಡ್ತದ್ರಿ, ನೀರು ಸಿಪೇಜ್ ಆಗಿಬಿಡ್ತದೆ ಸರ್.
ಓಹೋ ಹೋ ಹೋ.
ನಾವು ಎರಡು ಕಿಲೋಮೀಟ್ರ್ ಮ್ಯಾಗಿನ ನೀರು ತಂದು ಕುಡ್ದಿದ್ದೇವೆ ರೀ ಇಪ್ಪತ್ತು ವರ್ಷ ರೀ.
ಹ್ಮ್